ಸ್ನೇಹಿತರೆ, ಇವತ್ತಿನ ತರಗತಿಯಲ್ಲಿ ಪುರಂದರದಾಸರ ಕೀರ್ತನೆ ಆಚಾರವಿಲ್ಲದ ನಾಲಿಗೆ ಕೀರ್ತನೆಯನ್ನು ಕುರಿತು ಚರ್ಚೆ ಮಾಡೋಣ. ಕೀರ್ತನೆಕಾರರ ಪರಿಚಯವನ್ನು ಗಮನಿಸಿದರೆ, ಪುರಂದರದಾಸರು ಇವರ ಕಾಲ ಕ್ರಿಸ್ತಶಕ 1484. ಆರಂಭದಲ್ಲಿ ಇವರ ಜನ್ಮಸ್ಥಳ ಪುರಂದರಗಡ ಅಂತೇಳಿ ಹೇಳ್ತಾರೆ. ಆದರೆ ಇತ್ತೀಚೆಗೆ ಕರ್ನಾಟಕ ಸರ್ಕಾರ ಇವರ ಸ್ಥಳವನ್ನು ಅರಗ ತೀರ್ಥಹಳ್ಳಿ ಶಿವಮೊಗ್ಗ ಜಿಲ್ಲೆಯಲ್ಲಿ ಬರ್ತಕ್ಕಂಥದ್ದು, ಇದು ಇವರ ಜನ್ಮಸ್ಥಳ ಅಂತೇಳಿ ಗುರುತಿಸಿದೆ. ಪುರಂದರದಾಸರ ತಂದೆ ವರದಪ್ಪ ನಾಯಕ, ತಾಯಿ ರುಕ್ಮಿಣಿ. ಪುರಂದರದಾಸರ ಹೆಂಡತಿ ಸರಸ್ವತಿ. ಪುರಂದರದಾಸರ ಮೂಲ ಹೆಸರು ಶ್ರೀನಿವಾಸ ನಾಯಕ. ಪುರಂದರದಾಸರ ಗುರುಗಳು ವ್ಯಾಸರಾಯರು. ಪುರಂದರದಾಸರ ಅಂಕಿತ ನಾಮ ಪುರಂದರ ವಿಠಲ ಅಂತೇಳಿ ನೋಡ್ತೀವಿ. ಇವರ ಬಿರುದು ಕರ್ನಾಟಕ ಸಂಗೀತದ ಪಿತಾಮಹ ಅಂತೇಳಿ ನಾವು ಗಮನಿಸ್ತೇವೆ. ಕೀರ್ತನೆ, ಸುಳಾದಿ, ಉಗಭೋಗಗಳನ್ನು ಶ್ರೀಯುತರು ಬರೆದಿದ್ದಾರೆ. ಇವರ ಪ್ರಮುಖ ಕೀರ್ತನೆಗಳು ಅಂತೇಳಿ ನಾವು ಗಮನಿಸೋದಾದರೆ, ಆದದ್ದೆಲ್ಲ ಒಳಿತೇ ಆಯಿತು, ಮಾನವ ಜನ್ಮ ದೊಡ್ಡದು, ಆಚಾರವಿಲ್ಲದ ನಾಲಿಗೆ, ಭಾಗ್ಯದ ಲಕ್ಷ್ಮೀ ಬಾರಮ್ಮ, ಗಿಳಿಯು ಪಂಜರದೊಳಿಲ್ಲ, ಗುರುವಿನ ಗುಲಾಮನಾಗುವ ತನಕ, ಹೀಗೆ ಅನೇಕ ಕೀರ್ತನೆಗಳನ್ನು, ಪ್ರಮುಖ ಕೀರ್ತನೆಗಳನ್ನು ಶ್ರೀಯುತರು ರಚಿಸಿದ್ದಾರೆ. ಸುಮಾರು 4 ಲಕ್ಷಕ್ಕೂ ಹೆಚ್ಚು ಕೀರ್ತನೆಗಳನ್ನು ರಚಿಸಿದ್ದಾರೆ ಅಂತೇಳಿ ಹೇಳ್ತಾರೆ. ಆಚಾರವಿಲ್ಲದ ನಾಲಿಗೆ ಕೀರ್ತನೆಯನ್ನು ನಾವು ಗಮನಿಸಿದರೆ, ಆಚಾರವಿಲ್ಲದ ನಾಲಿಗೆ ನಿನ್ನ ನೀಚ ಬುದ್ಧಿಯ ಬಿಡು ನಾಲಿಗೆ, ವಿಚಾರವಿಲ್ಲದೆ ಪರರ ದೋಷಿಪುದಕ್ಕೆ ಚಾಚಿಕೊಂಡಿರುವಂಥ ನಾಲಿಗೆ, ಪ್ರಾತಃ ಕಾಲದೊಳೆದ್ದು ನಾಲಿಗೆ ಸಿರಿಪತಿಯನ ಬಾರದೆ ನಾಲಿಗೆ, ಪತೀತ ಪಾವನ ನಮ್ಮ ರತಿಪತಿ ಜನಕನ ಸತತವೂ ನುಡಿ ಕಂಡ್ಯ ನಾಲಿಗೆ, ಚಾಡಿ ಹೇಳಲಿ ಬೇಡ ನಾಲಿಗೆ ನಿನ್ನ ಬೇಡಿಕೊಂಬುವೆನು ನಾಲಿಗೆ, ರೂಢಿಗೊಡೆಯ ಶ್ರೀರಾಮನ ನಾಮವ ಪಾಡುತ್ತಲಿರು ಕಂಡ್ಯ ನಾಲಿಗೆ, ಹರಿಯ ಸ್ಮರಣೆ ಮಾಡು ನಾಲಿಗೆ ನರಹರಿಯ ಭಜಿಸು ಕಂಡ್ಯ ನಾಲಿಗೆ, ವರದ ಪುರಂದರ ವಿಠಲರಾಯನ ಚರಣಕಮಲವ ನೆನೆ ನಾಲಿಗೆ ಅಂತೇಳಿ ಹೇಳ್ತಾರೆ. ಆಚಾರವಿಲ್ಲದ ನಾಲಿಗೆ ನಿನ್ನ ನೀಚ ಬುದ್ಧಿಯ ಬಿಡು ನಾಲಿಗೆ. ಇಲ್ಲಿ ಬಹಳ ಮುಖ್ಯವಾಗಿ ಪುರಂದರದಾಸರು ಹೇಳ್ತಾ ಇದ್ದಾರೆ, ಮಾನವನು ತನ್ನ ನೀಚ ಬುದ್ಧಿಯನ್ನು ಬಿಟ್ಟು ಹರಿಸ್ಮರಣೆಯನ್ನು ಮಾಡಬೇಕು.
ಅದೇ ಅವನಿಗೆ ಸಾರ್ಥಕತೆಯನ್ನು ತಂದುಕೊಡುತ್ತೆ. ನಡೆ ಮತ್ತು ನುಡಿ ಇವೆರಡೂ ಕೂಡ ಸರಿಯಾಗಿರಬೇಕು. ತನ್ನಲ್ಲಿರುವ ಕೆಟ್ಟ ಗುಣಗಳನ್ನು ಯಾರು ಬಿಡ್ತಾರೋ, ಯಾರು ತ್ಯಜಿಸ್ತಾರೋ ಅಂಥವನು ಮಾತ್ರ ಮನುಷ್ಯ ಅಂತ ಕರ್ಸ್ಕೊಳ್ಳೋದಕ್ಕೆ ಸಾಧ್ಯ ಆಗತ್ತೆ ಅಂತ ಹೇಳ್ತಾರೆ. ಹಾಗಾಗಿ ನಾಲಿಗೆ, ನೀನು ಏನು ಬೇಕಾದರೂ ಮಾಡ್ತೀಯ. ಒಬ್ಬ ವ್ಯಕ್ತಿಯ ಮನಸ್ಸನ್ನು ಕೆಲವೇ ನಿಮಿಷಗಳಲ್ಲಿ ನೀನು ನೋವು ಮಾಡ್ಬೋದು. ಅದೇ ನಾಲಿಗೆಯಿಂದ ನೋವಾಗಿರುವ ಮನಸ್ಸಿನ ಒಳಗಡೆಗೆ ಸಂತೋಷವನ್ನು ಕೂಡ ತರೋದಕ್ಕೆ ಸಾಧ್ಯ ಇದೆ. ಹಾಗಾಗಿ ನಿನಗೆ ಯಾವುದೇ ಕಟ್ಟುಪಾಡುಗಳಿಲ್ಲ, ಅದಕ್ಕೆ ನಿನಗೆ ಯಾವುದೇ ಹಿಂದೆ ಮುಂದಿಲ್ಲ, ಆಚಾರವಿಲ್ಲ. ಹಾಗಾಗಿ ನೀನು ಹೆಂಗಂದ್ರೆ ಹಂಗೆ ಮಾತಾಡ್ತೀಯ. ಹಾಗಾಗಿ ಇಲ್ಲಬಿಲ್ಲದೆ ಇರ್ತಕ್ಕಂಥ ನಾಲಿಗೆ ಹೆಂಗೆ ಬೇಕಾದರೂ ತಿರುಗುತ್ತೆ. ಹಾಗಾಗಿನೇ ಪುರಂದರದಾಸರು ಹೇಳ್ತಾರೆ, ನಾಲಿಗೆಯನ್ನು ಸರಿಯಾಗಿ ಬಳಕೆ ಮಾಡಬೇಕು. ನಾವು ಹೇಗಂದ್ರೆ ಹಾಗೆ ನಾಲಿಗೆ ಇದೆ ಅಂತೇಳಿ ನಾವು ಮಾತನಾಡೋದಕ್ಕೆ ಪ್ರಯತ್ನ ಪಟ್ಟರೆ, ನಾಲಿಗೆಯನ್ನು ಬಳಸಿದರೆ ಅದು ಇನ್ನೊಬ್ಬರ ಮನಸ್ಸಿಗೆ ಅದು ನೋವನ್ನು ಉಂಟು ಮಾಡುತ್ತೆ. ಹಾಗಾಗಿ ನಾಲಿಗೆ ಆ ನೀಚ ಬುದ್ಧಿಯನ್ನು ಬಿಟ್ಟು ಸರಿಯಾದ ರೀತಿಯಲ್ಲಿ ನೀನು ಮಾತನಾಡುವುದನ್ನು ಕಲಿ ಅಂತೇಳಿ ಪುರಂದರದಾಸರು ಹೇಳ್ತಾರೆ. ವಿಚಾರವಿಲ್ಲದೆ ಪರರ ದೋಷಿಪುದಕ್ಕೆ ಚಾಚಿಕೊಂಡಿರುವಂತಹ ನಾಲಿಗೆ, ಪುರಂದರದಾಸರು ಹೇಳ್ತಾರೆ, ವಿಚಾರವಿಲ್ಲದೆ, ಯಾವುದೇ ವಿಚಾರ ಇಲ್ಲದಲೇ ಸುಮ್ಮ ಸುಮ್ಮನೆ ಇನ್ನೊಬ್ಬರನ್ನು ದ್ವೇಷ ಮಾಡೋದಕ್ಕೋಸ್ಕರನೇ ನಾವು ನಾಲಿಗೆಯನ್ನು ತೆರೆದು ಬಳಸಬಾರ್ದು. ಮನುಷ್ಯ ಸಂಘಜೀವಿ. ಸಮಾಜದಲ್ಲಿ ನಾವು ಎಲ್ಲರ ಜೊತೆಗೆ ಬದುಕಿ ಬಾಳಬೇಕಾಗಿರ್ತಕ್ಕಂಥದ್ದು. ಹಾಗಾಗಿ ಇನ್ನೊಬ್ಬರಿಗೆ ನೋವು ಮಾಡದೆ, ಇನ್ನೊಬ್ಬರಿಗೆ ತೊಂದರೆ ಕೊಡದೆ ನಾವು ಬದುಕಬೇಕು. ಆದರೆ ಇವತ್ತು ನಮ್ಮ ಸಮಾಜದಲ್ಲಿ ಏನಾಗ್ತಾ ಇದೆ, ಇನ್ನೊಬ್ಬರನ್ನು ತೆಗಳೋದಕ್ಕೋಸ್ಕರನೇ, ಇನ್ನೊಬ್ಬರ ಮನಸ್ಸನ್ನು ನೋವು ಮಾಡೋದಕ್ಕೋಸ್ಕರನೇ ಇವತ್ತೇನು ಮಾಡ್ತಾ ಇದ್ದೀವಿ, ನಾಲಿಗೆಯನ್ನು ಬಳಸ್ತಾ ಇದ್ದೀವಿ. ಇವತ್ತು ನಾಲಿಗೆ ಬರೀ ನಾಲಿಗೆಯನ್ನು ಮನುಷ್ಯ ಬಳಸ್ತಾ ಇಲ್ಲ. ಇವತ್ತು ಒಂದು ಹೆಜ್ಜೆ ಮುಂದೆ ಹೋಗಿ ಇವತ್ತು ಅಂತರ್ಜಾಲ ತಾಣಗಳಲ್ಲಿ ಇವತ್ತು ಸಿಕ್ಕ ಸಿಕ್ಕ ಸಂದೇಶಗಳನ್ನು ಕಳಿಸ್ತಾ ಇನ್ನೊಬ್ಬರ ತೇಜೋವಧೆಗೆ, ಇನ್ನೊಬ್ಬರ ಮಾನಸಿಕ ಖಿನ್ನತೆಗೆ, ಇನ್ನೊಬ್ಬರ ದುಃಖಕ್ಕೆ ಕಾರಣನಾಗ್ತಾ ಇದ್ದಾನೆ. ಹಾಗಾಗಿನೇ ಪುರಂದರದಾಸರು ಹೇಳ್ತಾ ಇದ್ದಾರೆ, ವಿಚಾರ ಮಾಡದೆ, ಅರಿಯದೆ, ನಾವು ಪ್ರಜ್ಞೆ ಇಲ್ಲದೆ, ಅರಿವನ್ನು ಬೆಳೆಸಿಕೊಳ್ಳದೆ ಇನ್ನೊಬ್ಬರನ್ನು ದ್ವೇಷಿಸಬಾರದು.
ಪ್ರಾತಃ ಕಾಲದೊಳೆದ್ದು ನಾಲಿಗೆ ಸಿರಿಪತಿಯನ ಬಾರದೆ ನಾಲಿಗೆ, ಪತೀತ ಪಾವನ ನಮ್ಮ ರತಿಪತಿ ಜನಕನ ಸತತವೂ ನುಡಿಕಂಡ್ಯ ನಾಲಿಗೆ. ಪ್ರಾತಃ ಕಾಲದೊಳೆದ್ದು, ಬೆಳಿಗ್ಗೆ ಸೂರ್ಯೋದಯಕ್ಕಿಂತ ಮುಂಚೆ ನೀನು ಎದ್ದು ಯಾರನ್ನು ನೆನೆಬೇಕು? ಸಿರಿಪತಿ. ಸಿರಿ ಅಂತಂದರೆ ಲಕ್ಷ್ಮಿ, ಲಕ್ಷ್ಮಿಯ ಪತಿ ವಿಷ್ಣು. ನೀನು ಬೆಳಗ್ಗೆ ಎದ್ದು ಕೂಡಲೇ ವಿಷ್ಣುವನ್ನು ನೆನೆಬೇಕೇ ಹೊರತು ನಾಲಿಗೆ ಇದೆ ಅಂತೇಳಿ ಸಿಕ್ಕ ಸಿಕ್ಕಿದ್ದನ್ನು ಮಾತನಾಡೋದಕ್ಕೆ, ಸಿಕ್ಕ ಸಿಕ್ಕವರನ್ನು ತೆಗಳೋದಕ್ಕೆ, ಬೈಯೋದಕ್ಕೆ ಅದನ್ನು ಬಳಸ್ಕೋಬಾರ್ದು. ಬೆಳಗ್ಗೆ ಎದ್ದು ಕೂಡಲೇ ನೀನು ನಾಲಿಗೆಯನ್ನು ಯಾವುದಕ್ಕೆ ಬಳಸ್ಕೋ? ಸಿರಿಪತಿ, ಲಕ್ಷ್ಮಿಯ ಪತಿಯಾಗಿರುವ ಆ ವಿಷ್ಣು ಪರಮಾತ್ಮ ಜಗತ್ತಿನ ಒಡೆಯ. ನೀವಲ್ಲಿ ನಿಮ್ಮದೇ ಯಾವುದೇ ದೇವರುಗಳನ್ನು ನೀವು ಅಲ್ಲಿ ಪರಿಭಾವಿಸಬಹುದು. ಹಾಗಾಗಿ ನೀವು ನಿಮ್ಮ ಆರಾಧ್ಯವನ್ನು ನೆನಪು ಮಾಡ್ಕೊಳ್ರಿ. ಅದು ಬಿಟ್ಟು ನೀವು ನಾಲಿಗೆ ಇದೆ ಅಂತೇಳಿ ಇನ್ನೊಬ್ಬರ ಮನಸ್ಸನ್ನು, ಇನ್ನೊಬ್ಬರ ತೇಜೋವಧೆಯನ್ನು ಮಾಡಬಾರ್ದು. ಪತೀತ ಪಾವನ, ಎಲ್ಲರ ದುಃಖವನ್ನು ಕರ್ಮವನ್ನು ಕಳೆಯುವವನು, ನಮ್ಮನ್ನು ಸನ್ಮಾರ್ಗದ ಕಡೆಗೆ ಕರ್ಕೊಂಡು ಹೋಗ್ತಕ್ಕಂಥವನು ಯಾರು ಅಂತಂದರೆ ಆ ಭಗವಂತ, ಆ ವಿಷ್ಣು ಪರಮಾತ್ಮ. ರತಿಪತಿ, ರತಿಯ ಗಂಡನಾಗಿರ್ತಕ್ಕಂಥವನು ಮನ್ಮಥ. ಆ ಮನ್ಮಥನ ಜನಕ ಯಾರು ಅಂತಂದರೆ ವಿಷ್ಣು, ಕೃಷ್ಣ. ಹಾಗಾಗಿ ರತಿಪತಿಯ ಜನಕ, ರತಿಯ ಗಂಡ ಮನ್ಮಥ, ಮನ್ಮಥನ ತಂದೆ ವಿಷ್ಣು. ಹಾಗಾಗಿ ಆ ವಿಷ್ಣುವನ್ನು ನಾವು ಯಾವಾಗಲೂ ಕೂಡ ನೆನೆಯುವ ಹಾಗೆ ನಾಲಿಗೆಯಲ್ಲಿ ಅವನ ಪದಗಳಾಡಬೇಕೇ ಹೊರತು ಇನ್ನೊಬ್ಬರನ್ನು ದ್ವೇಷಿಸೋದಕ್ಕೆ, ತೆಗಳೋದಕ್ಕೆ, ಅವಮಾನ ಮಾಡೋದಕ್ಕೆ, ದುಃಖವನ್ನು ಉಂಟು ಮಾಡೋದಕ್ಕೆ ನಾವು ನಾಲಿಗೆಯನ್ನು ಬಳಸಬಾರ್ದು ಅಂತೇಳಿ ಪುರಂದರದಾಸರು ಈ ಭಾಗದಲ್ಲಿ ಹೇಳ್ತಾರೆ. ಚಾಡಿ ಹೇಳಲೇ ಬೇಡ ನಾಲಿಗೆ, ನಿನ್ನ ಬೇಡಿ ಕೊಂಬುವೆನು ನಾಲಿಗೆ, ರೂಢಿಗೊಡೆಯ ಶ್ರೀರಾಮನ ನಾಮವ ಪಾಡುತ್ತಲಿರು ಕಂಡ್ಯ ನಾಲಿಗೆ. ಇವತ್ತು ನಾವು ಹೆಚ್ಚಾಗಿ ನಾಲಿಗೆಯನ್ನು ಬಳಸ್ತಾ ಇರ್ತಕ್ಕಂಥದ್ದು ಚಾಡಿ ಮಾತು ಹೇಳೋದಕ್ಕೆ. ಒಬ್ಬರಿಗೆ ಇನ್ನೊಬ್ಬರ ಬಗ್ಗೆ ದ್ವೇಷ ಬರೋ ಹಾಗೆ ನಡ್ಕೊಳ್ತಾ ಇದ್ದೀವಿ. ಇವತ್ತು ನೋಡ್ರಿ, ನೀವು ಕಾಲೇಜುಗಳಲ್ಲೇ ನೋಡಿ, ಮೊದಲನೇ ವರ್ಷ ಬಂದಾಗ ಎಷ್ಟು ಪ್ರೀತಿಯಿಂದ ಒಡನಾಟದಿಂದ ಸ್ನೇಹಿತರಾಗಿರ್ತೀರ. ಆದರೆ 4 ತಿಂಗಳು 5 ತಿಂಗಳಿಗೆ ನೀವು ದ್ವೇಷವನ್ನು ಕಾರ್ತಾ ಇರ್ತೀರ. ಮೊದಲನೇ ಬೆಂಚಲ್ಲಿ ಕೂತಿರೋರು ಕೊನೆ ಬೆಂಚಲ್ಲಿ ಹೋಗಿ ಕೂತಿರ್ತೀರ. ಅಕ್ಕಪಕ್ಕದಲ್ಲಿರ್ತಕ್ಕಂಥ ಸ್ನೇಹಿತರು ಮುಂದೆ ಒಬ್ಬ ಹಿಂದೆ ಒಬ್ಬ, ಅಥವಾ ಮುಂದೆ ಒಬ್ಬಳು ಹಿಂದೆ ಒಬ್ಬಳು ಕೂತಿರ್ತೀರ. ಮೊದಲ ವರ್ಷದಲ್ಲಿ ಒಬ್ಬರ ಜೊತೆಯಲ್ಲಿದ್ದು ಎರಡನೇ ವರ್ಷದಲ್ಲಿ ಇನ್ನೊಬ್ಬರ ಜೊತೆಯಲ್ಲಿರ್ತೀರ. ಎಲ್ಲವೂ ಯಾಕಾಗಿ?
ಅದಕ್ಕೆ ಕಾರಣ ದ್ವೇಷ. ಮನುಷ್ಯ ಬರೋದೊಂದಿನ, ಇರೋದೊಂದಿನ, ಹೋಗೋದೊಂದಿನ. ಹಾಗಾಗಿ 3 ದಿನದ ಬದುಕು ಈ ಜೀವನ ಅನ್ನೋದು. ಹಾಗಾಗಿ ಇರುವವರೆಗೂ ಕೂಡ ನಾವು ನೆನಪುಗಳನ್ನು ಕಟ್ಕೋಬೇಕು. ಎಲ್ಲರ ಜೊತೆಗೂ ಪ್ರೀತಿ, ಒಡನಾಟ, ಸಂತೋಷದಿಂದ ಬದುಕೋದನ್ನು ನಾವು ಕಲಿಬೇಕು. ಆಗ ನಮ್ಮ ಸಮಾಜ, ನಮ್ಮ ಬದುಕು ಸಂತೋಷಮಯವಾಗಿರುತ್ತೆ. ಆದರೆ ಇವತ್ತು ನಾವೇನು ಮಾಡ್ತಾ ಇದ್ದೀವಿ? ಈ ನಾಲಿಗೆಯನ್ನು ಬಳಸಿಕೊಂಡು ಇನ್ನೊಬ್ಬರ ಮೇಲೆ ಚಾಡಿ ಹೇಳ್ತೀವಿ. ವಿನಾಕಾರಣ ಅವರ ಬಗ್ಗೆ ಇಲ್ಲ ಸಲ್ಲದ ವಿಚಾರಗಳನ್ನು ಹೇಳಿ ಅವರ ದುಃಖಕ್ಕೆ ಕಾರಣನಾಗ್ತಾ ಇದ್ದೀವಿ. ಅದಕ್ಕೆ ಪುರಂದರದಾಸರು ಹೇಳ್ತಾ ಇದ್ದಾರೆ, ಏ ನಾಲಿಗೆ, ನಿನ್ನ ಹತ್ರ ನಾನು ಬೇಡ್ಕೊಳ್ತಾ ಇದ್ದೇನೆ, ನೀನು ಚಾಡಿ ಹೇಳೋದಕ್ಕೆ ಬಳಕೆಯಾಗಬೇಡ. ರೂಢಿಗೆ ಒಡೆಯನಾಗಿರುವ, ಜಗತ್ತಿಗೆ ಒಡೆಯನಾಗಿರುವ ಶ್ರೀರಾಮನ ನಾಮವನ್ನು ಹೇಳೋದಕ್ಕೆ ನೀನು, ಅವನ ಸ್ಮರಣೆಯನ್ನು ಮಾಡೋದಕ್ಕೆ ನೀನು ಬಳಕೆಯಾಗು ಅಂತೇಳಿ ಹೇಳ್ತಾರೆ. ಹರಿಯ ಸ್ಮರಣೆ ಮಾಡು ನಾಲಿಗೆ, ನರಹರಿಯ ಭಜಿಸು ಕಂಡ್ಯ ನಾಲಿಗೆ, ವರದ ಪುರಂದರ ವಿಠಲರಾಯನ ಚರಣಕಮಲವನೆನೆ ನಾಲಿಗೆ. ಏಕೆಂದರೆ ಮಾತು ಬಹಳ ಮುಖ್ಯ. ಇವತ್ತು ನೋಡಿ, ಎಷ್ಟೋ ಜನ ಒಂದು ಕಾಲದಲ್ಲಿ ಮಾತಿಗೆ ತುಂಬ ಬೆಲೆ ಇತ್ತು. ನಾನು ಒಂದು ಚೀಲ ರಾಗಿ ಬೆಳೆದು ಪಕ್ಕದ ಮನೆಯವನಿಗೆ ಕೊಟ್ಟರೆ ಅವನು ಜೋಳ ಬೆಳೆದಾಗ ಒಂದು ಚೀಲ ಜೋಳವನ್ನು ತಂದು ಕೊಡ್ತಾ ಇದ್ದ. ಇವತ್ತು ಮಾತು ತನ್ನ ಪ್ರಾಮುಖ್ಯತೆಯನ್ನು ಕಳೆದುಕೊಂಡು ಇವತ್ತು ಸಹಿಗೆ ಬಂದು ನಿಂತಿದೆ. ಇವತ್ತು ನಮ್ಮ ಕೈಯ ಹೆಬ್ಬಟ್ಟಿನ ಗುರುತನ್ನು ತೆಗೆದುಕೊಳ್ಳುವ ಮಟ್ಟಿಗೆ ಇವತ್ತು ನಮ್ಮ ಪ್ರಾಮಾಣಿಕತೆ ಬಂದು ನಿಂತ್ಕೊಂಡಿದೆ. ಇಷ್ಟೆಲ್ಲ ನಾವು ಸಹಿ ಎಲ್ಲವನ್ನು ಹೆಬ್ಬಟ್ಟಿನ ಗುರುತನ್ನು ಹಾಕಿದರೂ ಕೂಡ ಅದನ್ನೂ ಕೂಡ ಮೋಸ ಮಾಡ್ತಕ್ಕಂತಹ ವ್ಯವಸ್ಥೆಯ ಕಾಲಘಟ್ಟದಲ್ಲಿ ನಾವು ಬದುಕ್ತಾ ಇದ್ದೇವೆ. ಇವತ್ತು ಒಬ್ಬನು ಇನ್ನೊಬ್ಬನನ್ನೇ ನಂಬುವ ಹಾಗೆ ಇಲ್ಲ. ಜೊತೆಯಲ್ಲಿರ್ತಕ್ಕಂಥ ಸ್ನೇಹಿತನೇ ಜೊತೆಗಾರನಿಗೆ ಇವತ್ತು ಹಳ್ಳವನ್ನು ತೋಡಿರ್ತಾನೆ. ಹಾಗಾಗಿ ಇವತ್ತು ಮಾತು ಬಹಳ ಮುಖ್ಯ. ಕೇವಲ ಮಾತಿಗೋಸ್ಕರ ಸತ್ಯ ಹರಿಶ್ಚಂದ್ರ ಇಡೀ ತನ್ನ ಹೆಂಡತಿ ಮಗು ಸಾಮ್ರಾಜ್ಯವನ್ನು ತೊರೆದಂಥವನು. ಆದರೆ ಇವತ್ತು ಅದೇ ಮಾತನ್ನು ಬಳಸಿಕೊಂಡು ನಾವಿವತ್ತು ಇನ್ನೊಬ್ಬರ ನೋವಿಗೆ ಕಾರಣರಾಗ್ತಾ ಇದ್ದೇವೆ. ಇವತ್ತು ಬೇರೆ ಬೇರೆ ಮಾರ್ಗಗಳು, ಇವತ್ತು ಮಾತಂದರೆ ಬರೀ ಮಾತಾಡಬೇಕಾಗಿಲ್ಲ. ಇವತ್ತು ನೀವು ಮಾಡುವ SMSಗಳು, ನೀವು ಮಾಡ್ತಕ್ಕಂಥ ಮಾತನಾಡುವ ವಿಚಾರಗಳು ಕೂಡ ಇವತ್ತು ಎಷ್ಟೋ ಜನರ ನೋವಿಗೆ ಕಾರಣವಾಗ್ತಾ ಇದ್ದಾವೆ, ಅವರ ದುಃಖಕ್ಕೆ ಕಾರಣವಾಗ್ತಾ ಇದ್ದಾವೆ. ಹಾಗಾಗಿ ನಾವು ಮಾತನಾಡುವ ಮುನ್ನ ಯೋಚನೆ ಮಾಡಿ ಏನು ಮಾತಾಡ್ತಾ ಇದ್ದೀವಿ ಅನ್ನೋದನ್ನು ನೆನಪಲ್ಲಿ ಇಟ್ಕೊಂಡು ನಾವು ಮಾತನಾಡುವುದನ್ನು ನಾವು ಕಲಿಬೇಕಾಗಿದೆ.
ಅದಕ್ಕೆ ಬಸವಣ್ಣನವರು ಹೇಳೋದು, ಆಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಮುತ್ತಿನ ಹಾರದಂತಿರಬೇಕು ಅಂತ ಹೇಳ್ತಾರೆ ಅವರು. ನಾವು ಹಾಡೋ ಮಾತುಗಳು ಹೇಗಿರಬೇಕು ಅಂತಂದರೆ ಮುತ್ತಿನ ಹಾರದ ಹಾಗೆ. ಮುತ್ತಿನ ಹಾರದಲ್ಲಿ ನೀವು ಹೇಗೆ ಮಣಿಗಳನ್ನು ಪೋಣಿಸಿರ್ತೀರೋ ಹಾಗೆ ನಮ್ಮ ಮಾತುಗಳು ಬರಬೇಕು. ಗುಡಿಯಲ್ಲಿರುವ ಲಿಂಗವೂ ಕೂಡ ಎದ್ದು ಬರಬೇಕು, ಹಾಗಿರ್ಬೇಕು ನಮ್ಮ ಮಾತು. ಸ್ಫಟಿಕದ ಹಾಗೆ ಉಳಿಬೇಕು ನಮ್ಮ ಮಾತುಗಳು. ಆದರೆ ಇವತ್ತು ನಮ್ಮ ಮಾತುಗಳು ಇನ್ನೊಬ್ಬರ ತೇಜೋವಧೆಗೆ ಬಳಕೆ ಆಗ್ತಾ ಇದೆ, ಇನ್ನೊಬ್ಬರ ವ್ಯಸನಕ್ಕೆ ಕಾರಣವಾಗ್ತಾ ಇದೆ, ಇನ್ನೊಬ್ಬರ ದುಃಖಕ್ಕೆ ಕಾರಣವಾಗ್ತಾ ಇದೆ, ಇನ್ನೊಬ್ಬರ ಕಣ್ಣೀರಿಗೆ ಕಾರಣವಾಗ್ತಾ ಇದೆ. ಇವತ್ತು ನಾವು ಮಾತುಗಳನ್ನು ಉಳಿಸಲಾರದ ಮಟ್ಟಿಗೆ ಇವತ್ತು ನಾವು ಉಳ್ಕೊಳ್ತಾ ಇದ್ದೀವಿ. ಇವತ್ತು ನೀವು ಎಷ್ಟೋ ಸರಿ ನೋಡ್ತಾ ಇರ್ರಿ, ಇತ್ತೀಚೆಗೆ ಎಷ್ಟೋ ಜನ ನಾನು ನಿಮಗೆ ಮಾತು ಕೊಡ್ತಾ ಇದ್ದೀನಿ, ಅವನೇನಾದರೂ ಗೆದ್ದರೆ ನಾನು ಹೀಗೆ ಮಾಡ್ಕೊಳ್ತೀನಿ ಅಂತೇಳಿ ಸಾರ್ವಜನಿಕವಾಗಿ ಮಾತಾಡ್ತಾರೆ. ಒಂದು ವೇಳೆ ಅದರಲ್ಲಿ ಗೆದ್ದಾಗ ನಮಗದನ್ನು ನಡೆಸ್ಕೊಡೋದಕ್ಕಾಗೋದೇ ಇಲ್ಲ. ಇಡೀ ಸಮಾಜದ ಮುಂದೆ ನಾವು ಬೆತ್ತಲಾಗ್ಬಿಡ್ತೀವಿ. ಹಾಗಾಗಿ ಮಾತನಾಡಬೇಕಾದ್ರೆ ಬಹಳ ಎಚ್ಚರವಾಗಿ ನಾವು ಮಾತನಾಡಬೇಕು. ಒಳ್ಳೆಯ ಮಾತು ನಾಲ್ಕು ಜನ ಸ್ನೇಹಿತರನ್ನು ನಮ್ಮ ಹತ್ರಕ್ಕೆ ತಂದು ಜೊತೆಯಾಗಿ ನಿಲ್ಲಿಸುತ್ತೆ. ಆದರೆ ಒಂದು ಕೆಟ್ಟ ಮಾತು ನಾಲ್ಕು ಜನರ ವಿರೋಧವನ್ನು ಕಟ್ಕೋಬೇಕಾಗತ್ತೆ, ಸಮಾಜದ ವಿರೋಧವನ್ನು ಕಟ್ಕೋಬೇಕಾಗತ್ತೆ. ಹಾಗಾಗಿ ಮಾತನಾಡಬೇಕಾದ್ರೆ ಎಚ್ಚರದಿಂದ ಮಾತನಾಡಬೇಕು. ಮಾತಿಗೆ ಮೌಲ್ಯ ಇದೆ. ಹಾಗಾಗಿ ಈ ಮಾತನ್ನು ಆಡುವ ನಾಲಿಗೆಯೇ ನೀನು ಇನ್ನೊಬ್ಬರ ನೋವಿಗೆ ಕಾರಣನಾಗಬೇಡ, ಇನ್ನೊಬ್ಬರನ್ನು ದ್ವೇಷ ಮಾಡೋದಕ್ಕೆ ನೀನು ಬಳಕೆ ಆಗಬೇಡ. ಯಾವುದಕ್ಕೆ ಬಳಕೆ ಆಗು? ಆ ಹರಿಯ ಸ್ಮರಣೆಯನ್ನು ಮಾಡು. ನರಹರಿ ಯಾರು? ಆ ವಿಷ್ಣು ಪರಮಾತ್ಮ. ಅರ್ಜುನನ ಸಾರಥಿಯಾಗಿದ್ದವನು ಕೃಷ್ಣ ಪರಮಾತ್ಮ ವಿಷ್ಣು. ಹಾಗಾಗಿ ಆ ವಿಷ್ಣುವನ್ನು ನೀನು ಭಜಿಸು. ವರದ ಪುರಂದರ ವಿಠಲರಾಯನ ಚರಣ ಕಮಲವ ನೆನೆ ನಾಲಿಗೆ. ಹಾಗಾಗಿ ಆ ವಿಷ್ಣು ಪರಮಾತ್ಮನ ಆ ಪಾದದ ಸ್ಮರಣೆಯನ್ನು ನೀನು ಮಾಡು. ಕಮಲವೇ, ಪಾದವೇ ಕಮಲದ ಹಾಗೆ ಇರುವ ಆ ವಿಷ್ಣು ಪರಮಾತ್ಮನ ಚರಣವನ್ನು ನೀನು ಬೇಡಿಕೋ. ಇಲ್ಲಿ ಪುರಂದರ ವಿಠಲ ಅನ್ನೋದು ಪ್ರತಿ ಕೊನೆ ಕೀರ್ತನೆಯ ಕೊನೆಯಲ್ಲಿ ಬರುತ್ತೆ. ಈ ಪುರಂದರ ವಿಠಲ ಅಂತಕ್ಕಂಥದ್ದು ಪುರಂದರದಾಸರ ಅಂಕಿತನಾಮ, ಅದನ್ನು ಮರಿಬಾರ್ದು. ಪರೀಕ್ಷೆಯಲ್ಲಿ 2 ಅಂಕಕ್ಕೆ ಪುರಂದರದಾಸರ ಅಂಕಿತನಾಮವನ್ನು ಕೇಳೋ ಸಾಧ್ಯತೆ ಇರುತ್ತೆ. ಹಾಗಾಗಿ ಈ ಆಚಾರವಿಲ್ಲದ ನಾಲಿಗೆಯಲ್ಲಿ ಇವೆಲ್ಲ ವಿಚಾರಗಳನ್ನು ಕೂಡ ನಾವು ಇಲ್ಲಿ ಚರ್ಚೆ ಮಾಡೋದಕ್ಕೆ ಸಾಧ್ಯತೆ ಇದೆ. ಹಾಗಾಗಿ ಹೇಗೆ ನಮ್ಮ ಮಾತುಗಾರಿಕೆ ಅಂತಕ್ಕಂಥದ್ದು ಇರಬೇಕು, ಹೇಗೆ ನಾಲಿಗೆಯನ್ನು ನಾವು ಬಳಸಬೇಕು. ನಾಲಿಗೆ ಯಾವತ್ತೂ ಕೂಡ ನಾವು ದ್ವೇಷಕ್ಕೆ, ಚಾಡಿ ಹೇಳೋದಕ್ಕೆ, ಇನ್ನೊಬ್ಬರ ನೋವಿಗೆ ನಾವು ಅದನ್ನು ಬಳಸಬಾರದು. ಸಮಾಜದ ಏಳಿಗೆಗೆ, ಇನ್ನೊಬ್ಬರ ಸಂತೋಷಕ್ಕೆ, ಮನಃಶಾಂತಿಗೆ, ದೈವದ ಸ್ಮರಣೆಗಾಗಿ ನಾವು ಅದನ್ನು ಬಳಸಬೇಕು ಅಂತೇಳಿ ಪುರಂದರದಾಸರಲ್ಲಿ ಹೇಳ್ತಾರೆ. ಮುಂದಿನ ತರಗತಿಯಲ್ಲಿ ಅವರ ಮತ್ತೊಂದು ಕೀರ್ತನೆಯನ್ನು ಕುರಿತು ಚರ್ಚೆ ಮಾಡೋಣ. ನಮಸ್ಕಾರ.